Kannada ಕೊರಳು ಚಿಂತನೆ ಹಚ್ಚುವ ಮಾತುಗಳು, ನುಡಿಮುತ್ತುಗಳು. ಒಳ್ಳೆಯ ಕೆಲಸಕ್ಕೆ ದೇವರು ಕೈ ಜೋಡಿಸುತ್ತಾನೆ. ಮಾತು ಮೃದು, ನಡತೆ ಸಜ್ಜನ, ಇದು ನಿಜವಾದ ಮಾನವತೆ. ಸತ್ಕಾರ್ಯವನ್ನು ಮಾಡಿದವನು ಮರೆಯಲಿ, ಪಡೆದವನು ನೆನಪಿಡಲಿ. ಮನುಷ್ಯನ ಮೌಲ್ಯ ಅವನ ದುಡ್ಡಿನಿಂದಲ್ಲ, ಅವನ ಸತ್ಪ್ರವೃತ್ತಿಯಿಂದ. ಒಳ್ಳೆಯ ಕಾರ್ಯದ ಬೀಜ ಊರಿದರೆ ಫಲವಷ್ಟೇ ಸದುಪಯೋಗವಾಗುತ್ತದೆ. ಸಹಾಯ ಮಾಡುವ ಕೈಗಳೇ ದೇವರಿಗೆ ಸಮಾನ. ಹೃದಯದಿಂದ ಮಾಡಿದ ಸಹಾಯ ಜೀವಿತದಲ್ಲಿಯೇ ದೊಡ್ಡ ದಾನ. ಓಡಿದ ಬದುಕಿಗೆ ಅರ್ಥ ಕೊಡುವುದು ಸತ್ಕಾರ್ಯ. ಸಜ್ಜನರ ಜೊತೆ ಸಾಗಿದರೆ ದಾರಿ ತಪ್ಪದು. ಜೀವನದ ನಿಜವಾದ ಸೌಂದರ್ಯ ಸೇವೆಯಲ್ಲಿ ನೆಲೆಗೊಂಡಿದೆ. ಮಾತಿನಲ್ಲಿ ಇಂತಹ ನಿಜವಾದ ಮುತ್ತುಗಳನ್ನು ಪೋಣಿಸಿ ನಮ್ಮ ಮಾತಿನ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ನುಡಿಮುತ್ತುಗಳು ನಿಮಗಾಗಿ ಇಲ್ಲಿ 10 ನುಡಿಮುತ್ತುಗಳನ್ನು ಕೊಡಲಾಗಿದೆ. Kannada ಕೊರಳು, ಇದರಲ್ಲಿ ಭಾಷಣ, ಪ್ರಬಂಧ, ಕತೆ, ನುಡಿಮುತ್ತುಗಳು, ಸಾಮಾನ್ಯ ಜ್ಞಾನ, ಒಗಟುಗಳು, ಇನ್ನೂ ಏನೇನು ಕನ್ನಡದಲ್ಲಿ ಕೊಡಲಾಗುತ್ತದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.